ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತು ಒಂದು ಸ್ಪೈಸಿಯಾಗಿ ಒಂದು ಕೆಸುವಿನ ಸೊಪ್ಪಿಂದ ಒಂದು ಗೊಜ್ಜು ಮಾಡುವ. ತುಂಬಾ ರುಚಿಯಾಗಿತ್ತು. ವಿಶೇಷವಾಗಿ ಮಳೆಗಾಲದಲ್ಲಿ ಯಾವಾಗೂ ಈ ಗೊಜ್ಜನ್ನು ಮಾಡೇ ಮಾಡ್ತಾ. ನಾನಂತೂ ಒಂದು 10 ಸಲ ಮಾಡ್ತಾನೆ ಈ ಗೊಜ್ಜು, ಅಷ್ಟಿಷ್ಟ ಎಲ್ಲರಿಗೂ ನಮ್ಮ ಮನೇಲಿ. ಕೆಸುವಿನ ಸೊಪ್ಪು ಕ್ಲೀನ್ ಮಾಡಿ ತೊಳೆದು ಎಲ್ಲ ಮಾಡಿ ಇಟ್ಟದ್ದು. ಆಮೇಲೆ ಸ್ವಲ್ಪ ಕಾಯಿ ತುರಿ, ಹುಣಸೆಹಣ್ಣು ರಸ ಮತ್ತು ಒಣಮೆಣಸು, ಒಂದು 5-6 ಒಣಮೆಣಸು ಬೇಕು, ಹಸಿಮೆಣಸು ಬೇಕು. ಈಗ ಮಾಡೋದು ಹೇಗೆ ಹೇಳಿ ನೋಡುವ. ನೀರು ಹಾಕಿ ಬೇಯಿಸಲಿಡುವ. ಈಗ ಈಗ ಒಂದು 2 ಹಸಿಮೆಣಸು ಹಾಕ್ತಾಯಿದ್ದೆ, ಆಮೇಲೆ ಒಣಮೆಣಸು ಹಾಕ್ತಾಯಿದ್ದೆ. ಸರಿಯಾಗಿ ಬೇಯವು ಇದು. ಹುಣಸೆಹಣ್ಣಿನ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕವು, ಸ್ವಲ್ಪ ಬೆಂದಮೇಲೆ ಹುಣಸೆಹಣ್ಣು ಹಾಕವು. ಬೇಯ್ತಾ ಇದ್ದು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ, ಚೂರು ಸಕ್ಕರೆ,
ಎಂತ ಉಪ್ಪಾಗಲಿ, ಸಕ್ಕರೆ ಆಗಲಿ, ಉಪ್ಪಾಗಲಿ. ಎಂತ ಕೊಕ್ಕರು ಬರೀ ಕೈಯಲ್ಲೇ ಯಾವಾಗೂ ಅಷ್ಟೇ.
ಈಗ ಬೇಯಿಸದ್ದು ತೊಣತ್ತು. ಈಗ ಕಾಯಿ ಜೊತೆಗೆ ರುಬ್ಬುಲು ಹಾಕುವ. ನೀರಿನ ಜೊತೆಗೆ ಹಾಕಿ, ಆಮೇಲೆ ಒಂದು ಬೆಳ್ಳುಳ್ಳಿ, ಸ್ವಲ್ಪ ವಾಮ್ಕಾಳು, ಉದ್ದಿನಬೇಳೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ರೆ ಆಯ್ತು. ಈಗ ಬೀಸಿದ್ದಾತು. ಉದ್ದಿನಬೇಳೆ ಅರ್ಧ ಚಮಚ, ಅರ್ಧ ಚಮಚ ಸಾಸಿವೆ, ಎಣ್ಣೆ ಚೂರು ಜಾಸ್ತಿ ಬೇಕು. ಸಾಸಿವೆ ಒಂದು ಅರ್ಧ ಚಮಚ, ಜಜ್ಜಿಟ್ಟದ ಬೆಳ್ಳುಳ್ಳಿ, ಒಂದು ಅರ್ಧ ಒಣಮೆಣಸು, ಚೂರು ಕಾಳು ಇದನ್ನು ಸ್ವಲ್ಪ ಕ್ರಷ್ ಮಾಡಾಕ. ಸಖತ್ತಾಗಿರ್ತು ಗೊಜ್ಜು. ಬೆಳ್ಳುಳ್ಳಿ ಒಗ್ಗರಣೆ ಹಾಕುವ. ಗೊಜ್ಜು ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.